ಸುಮಾರು ಜನಕ್ಕೆ ಸುಮಾರು ಡೌಟ್ಸ್ ಇದೆ ಫ್ರೆಂಡ್ಸ್. ಕೆಲವ್ರು ಕೇಳ್ತಾ ಇದ್ರಿ ಪಿಗ್ಮೆಂಟೇಷನ್ಗೆ, ಸ್ಕಿನ್ ಗ್ಲೋಯಿಂಗ್ಗೆ, ಸ್ಕಾರ್ಸ್ಗೆ, ಟ್ಯಾನ್ಗೆ ಮತ್ತು ಪಿಂಪಲ್ಸ್ಗೆ ಇದಕ್ಕೆಲ್ಲ ರೆಮಿಡಿ ಹೇಳಿ ಅಂತ. ನಾನು ಡೇ ಬೈ ಡೇ ಎಲ್ಲ ವೀಡಿಯೋಸು ಇದಕ್ಕೆ ಕನ್ಸರ್ನ್ ಮಾಡೇ ಹೇಳ್ತಾ ಇದ್ದೀನಿ, ಓಕೆನಾ? ಇನ್ಸ್ಟೆಂಟ್ ಗ್ಲೋಗೆ ನೆನ್ನೆ ನೆಸ್ಕ್ಯಾಫೆದು ಮಾಡಿದ್ನಲ್ಲ ಒಂದು ಇನ್ಸ್ಟೆಂಟ್ ಕಾಫಿ ಪೌಡ್ರದ್ದು, ಆ ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಅದು ಆಮೇಲೆ ಇನ್ನೊಂದು ಏನು ಗೊತ್ತಾ, ನಾನು ಯಾಕೆ ನಿರ್ಮಲ್ ಬ್ರ್ಯಾಂಡ್ಗೆ ಹೋಗಿ ಅಂತ ಮತ್ತೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂದರೆ, ಹಂಡ್ರೆಡ್ ಅಲ್ಲ thousand percent no side effect, ದಯವಿಟ್ಟು ಅದನ್ನು ತೊಗೊಳ್ಳಿ ಅಂತಲೇ ಹೇಳ್ತೀನಿ. ಮತ್ತು ನಿರ್ಮಲ್ದು ದಯವಿಟ್ಟು ಅದು ಸಿಗಲಿಲ್ಲ ಅಂದರೆ ನಾನು ಹೇಳಿದ್ನಲ್ಲ ಅಮೆಜಾನ್ನಲ್ಲಿ ನಾನು ಆರ್ಡ್ರ್ ಮಾಡಿದ್ದೀನಿ, ಅದು ಬಂದಿದ ತಕ್ಷಣ ನಾನು ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ, ಓಕೆನಾ? ಯಾವ ರೀತಿ ಬೈ ಮಾಡಬೇಕು ಅಂತ ನಾನು ಸ್ಯಾಟರ್ಡೆ ಮಾರ್ನಿಂಗ್ ವೀಡಿಯೋಲಿ ಇನ್ನೊಂದು ಮೊಬೈಲ್ ತೊಗೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾನು ಯಾಕೆ ಆ ವೀಡಿಯೋ ನೋಡಿ ವೀಡಿಯೋ ನೋಡಿ ಅಂತಂದರೆ ನನಗೆ ವ್ಯೂಸ್ ಬರುತ್ತೆ ಅಂತಲ್ಲ ಫ್ರೆಂಡ್ಸ್, ನಿಮಗೆ ಅರ್ಥ ಆಗುತ್ತೆ ಅದನ್ನು ನೋಡಿದ್ರೆ, ಫುಲ್ ಕೊಟ್ಟಿದ್ದೀನಿ ಡೀಟೇಲ್ಸು ಅಂತ. ಕೆಲವರು ಸ್ಕಿಪ್ ಮಾಡಿ ನೋಡ್ತಾರೆ, ನಾನು ಎಲ್ಲರೂ ಅಂತ ಹೇಳ್ತಿಲ್ಲ ಆಯಿತಾ. ಕೆಲವರು ಅವ್ರಿಗೆ ಗೊತ್ತಾಗಿರಲ್ಲ, ಅಯ್ಯೋ ಇದು ಬಿಟ್ಟಿದ್ದು ನೋಡೋಣ ಅಲ್ಲಿರತ್ತೇನೋ ಇನ್ಫಾರ್ಮೇಷನ್, ಬಟ್ ಅಲ್ಲಿ ಕೊಟ್ಟಿರ್ತೀನಿ ನಾನು ಡೀಟೇಲ್ಸ್. ಪ್ರತಿಯೊಂದು ವೀಡಿಯೋಲು ನಾನು ಇನ್ಫಾರ್ಮೇಷನ್ ಇಲ್ಲದೆ ನಾನು ಹೋಗೋದೇ ಇಲ್ಲ, ಇನ್ಫಾರ್ಮೇಷನ್ ಕೊಟ್ಟೇ ಹೋಗೋದು. ಆಮೇಲೆ ದಯವಿಟ್ಟು ನಿರ್ಮಲ್ ಸಿಗ್ತಿಲ್ಲ ಅಂತ ಹೇಳ್ತಾ ಇದ್ರಿ ನೋಡಿ, ಇದೇ ನಿರ್ಮಲ್ ಬ್ರ್ಯಾಂಡು ಸಿಗ್ತಿಲ್ಲ ಅಂತ ಹೇಳ್ತಾ ಇದ್ರಿ. ಇದು ಸಿಕ್ಕಿದ್ರೆ ಮಾತ್ರ ನಿಜವಾಗ್ಲೂ ಹೇಳ್ತೀನಿ, ಮೋಸ್ಟ್ಲಿ ಔಟ್ ಆಫ್ ಸ್ಟಾಕ್ ಇರ್ಬೋದು ಅನ್ಸುತ್ತೆ. ಬಟ್ ನಾನು ಆರ್ಡ್ರ್ ಮಾಡಿದ್ದೀನಿ ಮೊನ್ನೆ, ನನಗೆ ಮೊನ್ನೆ ಆರ್ಡ್ರ್ ಮಾಡಿದಾಗ ನಾನು ನಾಲ್ಕು ನೂರ ಅರವತ್ತು ರೂಪಾಯಿ ಕೊಟ್ಟು ನಾಲ್ಕು ತೊಗೊಂಡಿದ್ದೀನಿ. ಅದು ಅದು ಬಂದಿದ ತಕ್ಷಣ ಟ್ಯೂಸ್ಡೇ ಬರುತ್ತೆ, ಇವತ್ತು ಬರ್ಬೋದು ಅಥವಾ ನಾಳೆ ಬರ್ಬೋದು ಅನ್ಸುತ್ತೆ, ಅದನ್ನು ಚೆಕ್ ಮಾಡ್ತೀನಿ, ಓಕೆನಾ? ಫ್ಲಿಪ್ಕಾರ್ಟಲ್ಲಿ ಅವೈಲಬಲ್ ಇದೆ. ಯಾರೋ ನನಗೆ ಕಮೆಂಟ್ ಹಾಕಿದ್ರು, ಸಿಸ್ಟರ್ ಮೀಶೋಲೂ ಅವೈಲಬಲ್ ಇದೆ, ದಯವಿಟ್ಟು ಮೀಶೋಲಿದ್ರು ದಯವಿಟ್ಟು ತೊಗೊಳ್ಳಿ, ಇದೇ ಬ್ರ್ಯಾಂಡ್ ಆದರೆ ತೊಗೊಳ್ಳಿ, ಓಕೆನಾ? ಆ ಕಸ್ತೂರಿ ಅರ್ಶನದಲ್ಲಿ ಮಾತ್ರ ನಾನು ಕಾಂಪ್ರಮೈಸ್ ಕೇಳಲ್ಲ ಫ್ರೆಂಡ್ಸ್, ಯಾಕಂದರೆ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಎಲ್ಲರಿಗೂ ಇದೇ ಥರ ಗ್ಲೋಯಿಂಗ್ ಸ್ಕಿನ್ ಬರಬೇಕು. ಪಿಗ್ಮೆಂಟೇಷನ್ಗೆ ಏನೇನೋ ಮೆಡಿಸಿನ್ಸ್ ಹಾಕಿರ್ತಾರೆ. ಪಾಪ ಒಬ್ಬರು ಕಮೆಂಟ್ ಹಾಕಿದ್ರು ನನಗೆ, ಸಾರಿ ನಾನು ಅವ್ರ ಹೆಸರು ಮರ್ತೋಗಿದ್ದೀನಿ, ದಯವಿಟ್ಟು ಕ್ಷಮೆಯಲ್ಲಿ. ಸಾವಿರಾರು ರೂಪಾಯಿ ಖರ್ಚು ಮಾಡಿ, ನಾನು ಆ್ಯಕ್ಚುಲಿ ಅದನ್ನು ಪಿನ್ ಮಾಡಬೇಕಾಯ್ತು, ಸಾವಿರಾರು ರೂಪಾಯಿ ಖರ್ಚು ಮಾಡಿಬಿಟ್ಟಿದ್ದೀವಿ ನಾವು ಈ ಬಂಗಿಗೆ, ಪಿಗ್ಮೆಂಟೇಷನ್ಗೆ, ಅದು ವಾಸಿ ಆಗ್ತಿಲ್ಲ, ಇದರಲ್ಲಿ ಇದೆಯಾ ರೆಮಿಡಿ ಅಂದರು. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಇದರಲ್ಲಿ ನಿಮ್ಗೆ ಒಂದು ವಾರದಲ್ಲಿ ಚೇಂಜಸ್ ಗೊತ್ತಾಗಲಿಲ್ಲ ಅಂದರೆ ನನಗೆ ಆಮೇಲೆ ನೀವು ಕಮೆಂಟ್ ಡೈರೆಕ್ಟಾಗಿ ಮಾಡಿ ಅದನ್ನು, ಓಕೆನಾ? ನಾನು ಹೇಳ್ತೀನಿ, ಈ ಪ್ರಾಡಕ್ಟ್ ಸಿಕ್ಕಿದ್ರೆ ಈ ಪ್ರಾಡಕ್ಟು ಡೈಲಿ ಅಪ್ಲೈ ಮಾಡಿ, ನಾ ಹೇಳ್ದಂಗೆ ಯಾವ ರೀತಿ ಪಿಗ್ಮೆಂಟೇಷನ್ ಮಾಡಬೇಕು ಅಂತ ನಾನು ಹೇಳಿದ್ದೀನಿ, ಓಕೆನಾ? ಇದು ನಾನು ಡೌಟ್ಸ್ ಕ್ಲಿಯರ್ ಮಾಡಿದ್ದೀನಿ ನಿಮಗೆ. ಮುಲಾತಿ ಪೌಡ್ರದು ನಾನು ಅದೇ ಹೇಳಿದ್ನಲ್ಲ, ಇನ್ನರ್ ಬ್ಯೂಟಿದು ತೊಗೊಳ್ಳಿ, ಓಕೆನಾ? ಅದು ಸಿಗ್ತಿಲ್ಲ ಅಂದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ, ಅದೆಲ್ಲ ಅಂಗಡಿಲೂ ಸಿಗುತ್ತೆ. ಈ ಕಮಿಂಗ್ ಬ್ಯಾಕ್ ಟು ಎಲಿಮೆಂಟ್ಸ್, ಈ ರೆಡ್ ಸ್ಯಾಂಡಲ್ವುಡ್ ಪೌಡ್ರದ್ದು ಬರಂಗಿದ್ರೆ ಈ ಬ್ರ್ಯಾಂಡ್ ಇಲ್ಲ ಅಂದರೆ ನಿಮಗೆ ಅವರೊಬ್ಬರು ಹೇಳಿದ್ರು, ನಮ್ಮ ನಾವು ಹಳ್ಳಿಲಿದ್ದೀವಿ, ನಮಗಿದು ಸಿಗ್ತಾ ಇಲ್ಲ, ನಮ್ಮ ಹತ್ರ ಸ್ಟಿಕ್ಸ್ ಇದೆ ಅಂತ. ಆಯಿತು, ಸ್ಟಿಕ್ಸ್ ತೊಗೊಂಡು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಾನು ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಹೇಳ್ತೀನಿ, ಬಟ್ ನಿರ್ಮಲಿಗೆ ಮಾತ್ರ ಪ್ಯಾಚ್ ಟೆಸ್ಟ್ ಹೇಳಲ್ಲ, ಯಾಕಂದರೆ ಅದು ಪರ್ಫೆಕ್ಟ್ ಆಗಿದೆ ಬ್ರ್ಯಾಂಡು, ಅದು ಬಂಗಿಗೆ ಸ್ಕಿನ್ ಗ್ಲೋಯಿಂಗ್ಗೆ ಹೇಳಿ ಮಾಡಿಸಿದ್ದು, ಓಕೆನಾ? ಇದಕ್ಕೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಬರಲ್ಲ ಅಂದರೆ ದಯವಿಟ್ಟು ನಂಗೆ ಕಮೆಂಟ್ ಹಾಕಿ, ನಾನು ಮಾಡಿ ಒಂದು ವೀಡಿಯೋ ಮಾಡ್ತೀನಿ ಪ್ಯಾಚ್ ಟೆಸ್ಟ್. ನೋಡಿ, ನಾ ಹೇಳ್ದಂಗೆ ನನಗೆ ಒಂದು ಸಲ ಹೋದಾಗ ಎಲಿಮೆಂಟ್ ಸಿಗಲಿಲ್ಲ, ಅವಾಗ ಅವರೇ ಹೇಳಿದ್ರು ಅಂಗಡಿಯವರು, ಮೇಡಮ್ ಇದನ್ನು ತಗೊಳ್ಳಿ, ಇದು ತುಂಬ ಚೆನ್ನಾಗಿದೆ ಅಂತ. ನಾನು ಪ್ಯಾಚ್ ಟೆಸ್ಟ್ ಮಾಡೇ ಇದನ್ನು ಉಪಯೋಗಿಸ್ಕೊಂಡಿರೋದು. ಇದಾಗಲೇ ಸ್ವಲ್ಪ ಖಾಲಿ ಆಗೋಗಿದೆ, ಎಲಿಮೆಂಟ್ ಸ್ವಲ್ಪ ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ಸ್ಟಾಕ್ ಇಲ್ಲ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಅಂತ ಹೇಳ್ತಾರೆ, ಸೊ ಒಂದು ಎಕ್ಸ್ಟ್ರಾ ತಂದು ಇಟ್ಕೊಂಡಿದ್ದೀನಿ ನೋಡಿ.
ಇದ್ರ ಜೊತೆ ಇದೊಂದು ತಂದಿಟ್ಕೊಂಡಿದ್ದೀನಿ. ಬಟ್ ಇದರಲ್ಲೆಲ್ಲ ಪ್ಯಾಚ್ ಟೆಸ್ಟ್ ನೀವು ಮಾಡ್ಕೊಳ್ಬೋದು. ಎಲಿಮೆಂಟ್ ಸಿಕ್ಕಿಲ್ಲ ಅಂದರೆ ನಿಮ್ಮ ಹತ್ರ ಸ್ಟಿಕ್ ಸಿಕ್ಕಿದ್ರು ಅದು ಫೈನ್. ಓಕೆ, ನಾನು ಪೌಡ್ರ್ ಮಾಡ್ಕೊಂಡು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಸ್ಟಿಕ್ ಸಿಕ್ಕಿದ್ರೆ ಪ್ಯಾಚ್ ಟೆಸ್ಟ್ ಮಾಡಿ ಪೌಡ್ರ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ಆಮೇಲೆ ನಿರ್ಮಲ್ ಮಾತ್ರ ಕಾಂಪ್ರಮೈಸ್ ಇಲ್ಲ ಫ್ರೆಂಡ್ಸ್. ನಿರ್ಮಲ್ಲು ಆ ಟರ್ಮೆರಿ ನಾನು ಹೇಳಿದ ಕಸ್ತೂರಿ ಅರಿಶಿನ ದಯವಿಟ್ಟು ಈ ಬ್ರ್ಯಾಂಡ್ಗೆ ಹೋಗಿ. ಓಕೆ, ಮತ್ತೆ ಹೇಳ್ತಾ ಇದ್ದೀನಿ, ನನಗೇನು ಈ ಬ್ರ್ಯಾಂಡ್ ಅವ್ರ ಕಮಿಷನ್ ಏನು ಕೊಡ್ತಿಲ್ಲ, ಅಥವಾ ನಾನು ಯಾವುದಲ್ಲೂ ಕಮಿಷನ್ ತೊಗೊಳ್ತಿಲ್ಲ. ನಾನು ಹೇಳ್ದಂಗೆ ಅವತ್ತು ನಾನು ಯಾವ ಪ್ರಾಡಕ್ಟು ಸ್ಪಾನ್ಸರ್ ಮಾಡೋದಕ್ಕೂ ನಾನು ಒಂದು ಪ ಪೈಸಾ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ಯಾರು ಬೇಕಾದ್ರೂ ಬಂದು ಅವ್ರ ಪ್ರಾಡಕ್ಟ್ನ ಇದು ಮಾಡ್ಕೊಳ್ಬೋದು. ಬಟ್ ರಿಲೇಟೆಡ್ ಟು ಇದು ಇದಕ್ಕೆ ಮಾತ್ರ ಹೋಗಿ ಅಂತ ಹೇಳ್ತಾ ಇವತ್ತಿನ ಈ ಡೌಟ್ ಸೆಷನ್ ಕ್ಲಿಯರ್ ಮಾಡಿದ್ದೀನಿ. ಇನ್ನೂ ನಿಮಗೆ ಡೌಟ್ ಇದ್ದರೆ ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಡೆಫಿನೆಟಾಗಿ ನಿಮಗೆಲ್ಲ ರಿಪ್ಲೈ ಮಾಡ್ತೀನಿ. ಇನ್ನೂ ಏನಾದ್ರು ಕ್ಯೂರಿಯಸ್ ಇದ್ದರೆ ಸ್ಕಿನ್ಗೆ ದಯವಿಟ್ಟು ಹಾಕಿ. ಸಂಜೆ ವೀಡಿಯೋ ದಯವಿಟ್ಟು ಮಿಸ್ ಮಾಡಬೇಡಿ. ನಿನ್ನೆ ನಾನು ಅಲೋವೆರಾ ಜೆಲ್ ತೋರಿಸಿದ್ನಲ್ಲ, ಅದಕ್ಕೆ ಒಂದು ಇಂಪಾರ್ಟೆಂಟ್ ಮಿಕ್ಸ್ ಮಾಡ್ತಾ ಇದ್ದೀನಿ. ಏನು ಅಂದರೆ ಕೇಸರಿ. ಕೇಸರಿ ಮಿಕ್ಸ್ ಮಾಡಿ ಅದರಲ್ಲಿ ಯಾವ ರೀತಿ ಒಂದು ಸ್ಕಿನ್ ಗ್ಲೋಯಿಂಗ್ ಟೆಕ್ಸ್ಚರ್ನ ತರ್ಬೋದು ಇನ್ಸ್ಟೆಂಟಾಗಿ ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ವೀಡಿಯೋ ಯಾರೂ ಮಿಸ್ ಮಾಡಬೇಡಿ. ಇದೇನಾ ಡೌಟ್ ಇತ್ತು ಅಂದರೆ ನನ್ನ ಕಮೆಂಟ್ ಡೌಟ್ ಸೆಷನ್ನ ಕ್ಲಿಯರ್ ಮಾಡಿದ್ದೀನಿ ಅಂತ ಹೇಳ್ಕೊಟ್ಟು ಇವತ್ತು ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಹೋಗಲ್ಲ.